ಗೃಹಿಣಿ ಅನುಮಾನಾಸ್ಪದವಾಗಿ ಸಾವು, ಕೊಬ್ಬರಿ ಶೆಡ್ಗೆ ಬೆಂಕಿ ಹಚ್ಚಿದ ಗ್ರಾಮಸ್ಥರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಮಂದಗೆರೆ ಸಮೀಪದ ಗದ್ದೆಹೊಸೂರು ಬಳಿ ಫಾರಂ ಹೌಸ್ನಲ್ಲಿ ವಾಸವಾಗಿದ್ದ ಮೋಹನ್ ಎನ್ನುವವರು ಕಳೆದ 2 ವರ್ಷಗಳ ಹಿಂದೆ ಬೇವನಹಳ್ಳಿ ಗ್ರಾಮದ ಸ್ವಾತಿ ಎಂಬಾಕೆಯನ್ನ ಮದುವೆಯಾಗಿದ್ದು, ಜೊತೆಗೆ 1 ವರ್ಷದ ಮಗು ಕೂಡ ಇತ್ತು. ಆದರೆ ನಿನ್ನೆ ರಾತ್ರಿ ಮನೆಯಲ್ಲಿ ಅನುಮಾನಾಸ್ಪದವಾಗಿ ನೇಣು ಬಿಗಿದುಕೊಂಡ ರೀತಿಯಲ್ಲಿ ಸ್ವಾತಿ ಶವ ಪತ್ತೆಯಾಗಿದೆ. ಪತಿಯ ಮನೆಯಲ್ಲಿ ಪತ್ತೆಯಾಗಿದೆ. ವಿಷಯ ತಿಳಿದ ಸ್ವಾತಿ ಗ್ರಾಮದವರು ಮತ್ತು ಅಕ್ಕಪಕ್ಕದ ಸಾವಿರಾರು ಜನರು ಮೋಹನ್ ಮನೆ ಹತ್ತಿರ ಬಂದು ನೋಡಿ ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಶಂಕೆ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಸಾರ್ವಜನಿಕರು ಕೊಬ್ಬರಿ ಶೆಡ್ ಬೈಕ್ಗಳಿಗೆ ಬೆಂಕಿಯನ್ನು ಹಚ್ಚಿದ್ದಾರೆ. ಸ್ಥಳದಿಂದ ಪಾರಾಗಿದ್ದ ಸ್ವಾತಿ ಪತಿ ಮೋಹನ್ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಸದ್ಯ ಸ್ವಾತಿ ಪೋಷಕರು ಮೋಹನ್ ಮತ್ತು ಆತನ ಪೋಷಕರು ಪದೇ ಪದೇ ವರದಕ್ಷಿಣೆಗಾಗಿ ಪೀಡಿಸ್ತಾ ಇದ್ದರು ಅಂತ ಕಿಕ್ಕೇರಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಕೇಸ್ ದಾಖಲಿಸಿಕೊಂಡ ಪೊಲೀಸರು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ. ಒಟ್ಟಾರೆ ಈ ತಾಯಿ ತಂದೆ ಸಾವಿನಿಂದ 1 ವರ್ಷದ ಮಗು ಅನಾಥವಾಗಿದ್ದು ನಿಜವಾಗಿದೆ. ಮೃತರ ಕುಟುಂಬಸ್ಥರ ಆಕ್ರಂದನ ಈ ಸಂದರ್ಭದಲ್ಲಿ ಮುಗಿಲು ಮುಟ್ಟಿದೆ. ವರದಿ ಮಹೇಶ್ ಕರೋಟಿ, suddi9tv, KR ಪೇಟೆ.
ಅವ್ರು ಕರ್ಸಲ್ಲ ಕಂಬಿಟ್ರು. ಯಾಕೆ ಹಿಂಗೆ ಕೂಗಾಡ್ತಾವ ಮನೆ ಸತ್ತಿರೋ ಮನೆ ಅವ್ರ ಸಂಕಟೇನೋ ಇವು ಕೂಗಾಡೋದು ನೋಡಿ. ಬರ ಜರಣ.
ನನ್ನ ತಂಗಿ ಸ್ವಾತಿ, ಯಜಮಾನ್ರು ಮೋಹನ್. ಈಗ 2 ವರ್ಷದಿಂದ ಮದುವೆ ಮಾಡಿಕೊಟ್ಟಿದ್ದು. ಮದುವೆ ಮಾಡೋ ಸ್ವಲ್ಪ ಮಧ್ಯದಲ್ಲಿ ಕಿರಿಕಿರಿ ಎಲ್ಲ ಇತ್ತು. ಮದುವೆ ಆದಮೇಲೆ, ಮದುವೆಯಿಂದ ಮುಂಚೆ ಒಂದು ನ್ಯೂಸ್ ಬಂದಿತ್ತು, ಹಿಂಗೆ ಹಿಂಗೆ ಅವನು ಹುಡುಗ ಅಂತ. ನನ್ನ ತಂಗಿ ಒಪ್ಕೊಂಡು ಮದುವೆ ಆದ್ಲು. ಪರವಾಗಿಲ್ಲ, ಮುಂದೆ ಚೇಂಜ್ ಆಯಿತು, ಚೆನ್ನಾಗಿರ್ತೀನಿ ಅವನ ಜೊತೆ ಅಂದ್ಬಿಟ್ಟು ಮದುವೆ ಆದ್ಲು. ಎಲ್ಲ ಅವ್ರು ಹೇಳ್ದಂಗೆ ಎಲ್ಲ ಕೊಟ್ಟು ಎಲ್ಲ ಮಾಡಿ ಮದುವೆನೂ ಮಾಡಿಕೊಟ್ಟು ಮದುವೆ 2 ವರ್ಷ ಆಯಿತು. 2 ವರ್ಷದಲ್ಲಿ ಜಾಸ್ತಿ ಕಿರ್ಕೊಳ್ಳೋರು ಒಂದು IPL betting ಆಡೋನು, ಒಡವೆಲ್ಲ ಅಡೇಕವನೇ. ಒಡವೆಲ್ಲ ಅಡೆಯಕ್ಕೆ ಅದೇ ದುಡ್ಡಲ್ಲಿ ಸುಮಾರು ಜನ ಬಡ್ಡಿನೂ ಕೊಟ್ಟಿದ್ದ, ವ್ಯವಹಾರನೂ ಮಾಡ್ತಿದ್ದ. ಹಾಗೆ IPL betting ಆಡಿ ಎಲ್ಲನೂ ಕಳೆದಿದ್ದ ಸರ್. ಅವ್ನಿಗೆ ದುಡ್ಡು ಬೇಕಾದಾಗಲೆಲ್ಲ ಅವ್ರು ಇವ್ರಿಗೆಲ್ಲ ಫೋನ್ ಮಾಡಿಸೋದು, ಅವ್ರ ಕೈಲಿ, ತಂಗಿ ಕೈಲಿ ಫೋನ್ ಮಾಡು, ದುಡ್ಡು ಇಸ್ಕೊಡು, 5,000 ಇಸ್ಕೊಡು, 10,000 ಇಸ್ಕೊಡು. ಈಗ 2 ತಿಂಗಳಿಂದಷ್ಟೇ 3 ಲಕ್ಷ ದುಡ್ಡು ಇಸ್ಕೋಬೋದು, ನನ್ನ ಗಂಡಂಗೆ ಬೇಕು ಅಂತವ.
ಇದೇ ಥರ ಕಿರುಕುಳ ಸರ್ ಪ್ರತಿದಿನ. ನಮ್ಗೆ ಏನು ಹೇಳ್ತಿದ್ದಿಲ್ಲ ಅವಳು. ಏನೇ ಅಂದರೂ ಗಂಡನ ಪರವಾಗಿ ನಿಂತ್ಕೊಂಡಿದ್ಲು ಯಾವಾಗಲೂ. ಪ್ರತಿ ವಿಚಾರ ಗಂಡನ ಪರವಾಗಿ ನಿಂತ್ಕೊಳ್ಳೋಳು. ನಾವು ಬೇಡಕ ನಮ್ಗೆ ಹಿಂಗೆಲ್ಲ ಮಾಡ್ಬೇಡ, ಏನಿದ್ರು ಅಪ್ಪ ಅಮ್ಮಗೆ ತಿಳಿಸು, ಇಲ್ಲ ನಾನು ನನ್ನ ಜೊತೆ ಇರಬೇಕು, ಬದುಕಬೇಕು. ಹೀಗೆ ಸರಿ ಒಂದ್ಸರಿ ಜಗಳ ಆದಾಗ ನಮ್ಮ ಮನೆಗೆ ಬರಬೇಡ ಅಂದವನು. ಅವಾಗೆಲ್ಲ ನಮ್ಮ ಚಿಕ್ಕಪ್ಪರೆಲ್ಲ ಹೋಗಿ ನ್ಯಾಯ ಮಾಡಿ ಏನಕ್ಕೆ ಏನು ಕೇಳಿದಾಗ ನ್ಯಾಯ ಆಗಿ ಬುದ್ಧಿ ಒಳಗೆ ಬುದ್ಧಿ ಗಿದ್ದಿಲ್ಲ ಹೇಳಿ ಬಿಟ್ಟು ಬಂದರು. ಅದಾದಮೇಲೆ ಮತ್ತೆ ಬಾಂಡಿ ತನಿಖೆ ಅಂತ ಕರ್ಕೊಂಬಂದವನ್ನ ಎಲ್ಲಿ ಕರ್ಕೊಂಬಂದವಳನ್ನ ಇಷ್ಟು ದಿವಸ ಇಟ್ಕೊಂಡಿದ್ದವ್ ನಿನ್ನೆ 6 ದಿನದ ಹಿಂದೆ ಅಷ್ಟೇ ಕರ್ಕೊ ಹೋದ್ರು. ಅದನ್ನು ನಾವು ಕಳ್ಸಲ್ಲ, 4ನೇ ತಾರೀಕು ಒಂದು ವರ್ಷ ಆಗುತ್ತೆ ಪಾಪುಗೆ ಕಳಿಸ್ಕೊಡ್ತೀವಿ ಅಂದು ಕೇಳಲಿಲ್ಲ. ಜಗಳ ಮಾಡ್ಕೊಂಡು ಅವ್ರ ಮೇಲೆ ನ್ಯಾಯ ಮಾಡ್ಕೊಂಡು ಇಬ್ಬರೇ ಬಂದು ಕರ್ಕೊ ಹೋದ್ರು. ನಾವು ಕಳಿಸ್ಕೊಟ್ರೆ ಸರಿ ಆಯಿತು ಅಂತ ಮಾಡ್ದೆ. 5 ದಿವ್ಸ ಗಂಟೆ ಏನೇನು ನಡೀತು ಏನು ನಮಗಂತೂ ಏನು ಹೇಳಲಿಲ್ಲ. ಅದು ನಿನ್ನೆ ಕರೆಕ್ಟಾಗಿ 4:30ಗೆ ನಾನು ಬಂದು ಹೋದೆ, ಕರೆದು ಫೋನ್ ಮಾಡಿ ಬಾರಣ್ಣ ಮನೆಗೆ ಬರ್ತೀನಿ ಅಂತ. ಸರಿ ಆಯಿತು ಅಂತ ಹೋದೆ. ಅವ್ರ ಮನೇಲಿ ಯಾರೂ ಇದ್ದಿಲ್ಲ, ಅವನು ನನ್ನ ತಂಗಿ ಪಾಪು ಮೂರೇ ಜನ ಇದ್ದರು. ನಾನು ಹೋಗಿ ಅವಳನ್ನ ಕರ್ಕೊಂಡು ಊಟ ಮಾಡಿಸ್ಕೊಂಡು, ಅಣ್ಣ ನಾನು 4:30 5 ಗಂಟೆಗೆ ಮನೆಗೆ ಹೋಗ್ತೀನಿ, 6 ಗಂಟೆ ಪಾಪು ಕರ್ಕೊಬಂದು ಸರಿ ಆಯಿತು ಕಣವ ಅಂತ ಅವಳನ್ನ ಕಳಿಸ್ಕೊಟ್ಟೆ. ನನ್ನ ತಮ್ಮ ಕರ್ಕೋಗ್ಬಿಟ್ಟ. ನಾನು ಪಾಪನ 6 ಗಂಟೆಗೆ ಕರ್ಕೊ ಹೋದೆ. ಕರ್ಕೊ ಹೋದಾಗ ಇವನು ಹೊರಗಡೆ ಬೀಗ, ನನ್ನ ತಂಗಿ ಮೊಬೈಲು ಎಲ್ಲ ಇಟ್ಕೊಂಡು ಕೂತಿದ್ದ ಹೊರಗಡೆ. ಬೀಗ ಜೋಬಳಿತ್ತು, ನಾನು ನೋಡಿಲ್ಲ. ಮೊಬೈಲ್ ಮಾತ್ರ ಟೇಬಲ್ ಮೇಲೆ ಇಟ್ಟಿದ್ದ. ಸುಮಾರು ಸತಿ ಕದ ತೊಡ್ತೋ ಕಿರ್ಚ್ತೋ ಕೂಗ್ದೋ ಎಲ್ಲ ಕೂಗ್ದು. ನಾನು ನನ್ನ ತಂಗಿ ಇನ್ನೊಬ್ಳು ತಂಗಿ ಅವನು 3 ಜನ ಕೂಗ್ದೋ, ಏನು ಸೌಂಡ್ ಇಲ್ಲ. ಹಿಂದ್ಗಡೆ ಡೋರೆಲ್ಲ ಕೆಚ್ಚದೋ ಏನು ಮಾಡಿದ್ರು ಸೌಂಡ್ ಇಲ್ಲ. ಸರಿ ಆಯಿತು ಬನ್ನಿ ಈ ಕಡೆ ಬನ್ನಿ, ಮೆಟ್ಲ ಇದು ಏಣಿ ಹತ್ತಿ ಅಂದ್ಬಿಟ್ಟು ಏಣಿ ಹಾಕ್ಬಿಟ್ಟು ಸೀಟ್ ಮೇಲೆ ಹತ್ತಿಸ್ದ. ಒಂದು 10ರಿಂದ 12 ಅಡಿ ಹೈಟೆ ಸೀಟು ಹತ್ತಿಸ್ಬಿಟ್ಟು ಏಣಿ ತೆಗೆದ್ಬಿಟ್ಟು ನಾನು ಈ ಕಡೆ ಬಂದಾಗ ಏಣಿ ಫಸ್ಟ್ ಎತ್ಬಿಟ್ಟವನೆ. ನಮ್ಮೊಂದು ಚಿಕ್ಕ ಮಿರರಲ್ಲಿ ನೋಡ್ತೀನಿ, ನ್ಯಾಟ್ ಬಿದ್ದಿರೋ ಥರ ಕಾಣಿಸಿದ್ಲು. ನಾನು ಕಿರ್ಚ ಸ್ಟಾರ್ಟ್ ಮಾಡಿದಕ್ಕೆ ಡೋರ ತೆಗೆದ್ಬಿಟ್ಟು ಮ್ಯಾಗ ಬಂದು ಅವಳು ನೋಡ್ಬಿಟ್ಟು ನನ್ನ ತಂಗಿ ಓಡ್ ಬಂದು ಇಳಿದ್ಬಿಟ್ಟು ಓಡೋದ. ನನಗೆ ಇಳಿಯಕ್ಕೆ ಜಾಗಿಲ್ಲ ಅಂದಾಗ ಆ ಕಡೆ ರೂಮ್ಗೆ ಹೋದೆ. ಆ ಕಡೆ ರೂಮಿಂದ ಚಿಲ್ಕ ತೆಗೆದಾಗ ನನ್ನ ತಂಗಿ ಓಡ್ ಬಂದು ಚಿಲ್ಕ ತೆಗೆದು ನಾನು ಅವಳು ಬಂದು ಎತ್ಕೊಂಡು ತೆಗಿಯೋಕೆಲ್ಲ ನೋಡಿದೆ. ಅಷ್ಟೊತ್ತಿಗೆಲ್ಲ ಪ್ರಾಣ ಹೋಗಿದ್ದು.
ಮಗು ಎಷ್ಟು ವರ್ಷ?
ಸೊ ಮಗು ಈಗ 11 ತಿಂಗಳು, 4ನೇ ತಾರೀಕು ಬಂದರೆ 1 ವರ್ಷ ಪಾಪುಗೆ.
ಕಂಪ್ಲೇಂಟ್ ಕೊಟ್ರಾ?
ಕೊಟ್ಟಿದ್ದೀವಿ ಸರ್.
ಏನು ಜಾಸ್ತಿ ವರದಕ್ಷಿಣೆ ಕೇಳ್ತಿದ್ರಾ?
ಕೊಟ್ಟಿದ್ದೀವಿ, FIR ಕೇಸ್ ಆಗಿದೆ ಸರ್.
ವರದಕ್ಷಿಣೆಗೆ ಪೀಡಿಸ್ತಿದ್ರಾ?
ಹೌದು ಸರ್, ವರದಕ್ಷಿಣೆ ಪೀಡಿಸಿ ಈಗ ಒಂದು 2 ತಿಂಗಳಲ್ಲಷ್ಟೇ 3 ಲಕ್ಷ ದುಡ್ಡು ಇಸ್ಕೋಬೋದು ಇದೇ ವಿಚಾರಕ್ಕೆ. ಬರೀ ಬೆಟ್ಟಿಂಗು ಅದು ಇದು ಎಲ್ಲ ಮೊಬೈಲ್ ಆನ್ಲೈನ್ ಗೇಮು ಇದೇ ಜಾಸ್ತಿ.